ಹಲೋ, ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹೆಸರು ಅನನ್ಯ ಪುಟ್ಟರಾಜು ಅಂತ. ನಾನೊಬ್ಬ ಹಿರಿಯ ಮೂಳೆ ವೈದ್ಯ. ತಮ್ಮೆಲ್ಲರಿಗೂ ವಿಶ್ವ ಆರ್ಥ್ರೈಟಿಸ್ ದಿನದ ಶುಭಾಶಯಗಳು. ಇದು ಯಾಕೆ ಇಂಪಾರ್ಟೆಂಟ್ ಆಯ್ತು ಅಂದ್ರೆ, ಈ ಆರ್ಥ್ರೈಟಿಸ್ ಅನ್ನೋದ್ರ ಬಗ್ಗೆ ಬಹಳ ಒಳ್ಳೆ ವಿಚಾರಗಳು ಇದೆ, ಸ್ವಲ್ಪ ಅದರ ತಿಳುವಳಿಕೆ ಇಲ್ದಿರೋ ವಿಚಾರಗಳು ಬಹಳ ಇದೆ. ಸೊ ಇವತ್ತು ನಾವು ಒಂದ್ 2 ನಿಮಿಷದಲ್ಲಿ ಈ ಆರ್ಥ್ರೈಟಿಸ್ ಅಥವಾ ಸವಿತಾ ಅಂದ್ರೇನು, ಇದು ಹೇಗಾಗುತ್ತೆ, ಇದಾದವ್ರಿಗೆ ಹೇಗೆ ಟ್ರೀಟ್ಮೆಂಟ್ ಕೊಡ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ಸೊ ಸವಿತಾ ಅಂದ್ರೇನು? ಈ ನಮ್ಮ ಮೂಳೆ ಎಂಟುಗಳಿಗೆ ಒಂದು ಕಾರ್ಟಿಲೇಜ್ ಅಥವಾ ಕಾರ್ಪೆಟ್ ಅಂತ ಕವರಿಂಗ್ ಇರುತ್ತೆ. ಈ ಕಾರ್ಪೆಟ್ ಯಾವಾಗ ಸವಿತದೋ ಅದನ್ನ ಸವಿತಾ ಅಂತಾರೆ. ಇದು ಯಾವ ಜಾಯಿಂಟ್ಗಾರು ಅಫೆಕ್ಟ್ ಆಗ್ಬೋದು. ನನ್ನ ಕುತ್ತಿಗೆಯಿಂದ ಹಿಡಿದು, ಬೆರಳಿಂದ ಹಿಡಿದು, ಮಂಡಿಯಿಂದ ಹಿಡಿದು ಸೊಂಟ, ಎಲ್ಲಿ ಎರಡು ಮೂಳೆಗಳು ಸೇರ್ತವೋ, ಎಲ್ಲಿ ಜಾಯಿಂಟ್ ಇರುತ್ತೋ ಆ ಜಾಯಿಂಟ್ ಅಲ್ಲಿ ಸವಿತಾ ಬರ್ಬೋದು. ಸೊ ಈಗ ನಾವು ನಮಗೆ ಬಹಳ ಕಾಮನ್ ಆಗಿ ಇಂಡಿಯಾದಲ್ಲಿ ಎಫೆಕ್ಟ್ ಮಾಡೋದು ಮಂಡಿ ಜಾಯಿಂಟ್. ಸೊ ಇಲ್ಲಿ ನೋಡೋಣ ಈ ಎಕ್ಸಾಂಪಲ್ ಜೊತೆಗೆ. ನೋಡಿ, ಇದು ನಿಮ್ಮ ಮಂಡಿ ಅಥವಾ ಸಂಧಿ ಅಂತ ಏನ್ ಹೇಳ್ತೀವಿ, ಇದು ನಿಮ್ಮ ತೊಡೆ ಮೂಳೆ, ಇದು ನಿಮ್ಮ ಕಾಲ್ ಮೂಳೆ. ಈ ತೊಡೆ ಮೂಳೆ ಮತ್ತೆ ಕಾಲ್ ಮೂಳೆ ಮಧ್ಯದಲ್ಲಿ ಈ ತರ ಮೂಳೆಗೆ ಅಂಟ್ಕೊಂಡು ಒಂದು ಕಾರ್ಪೆಟ್ ಅಂತ ಹೇಳ್ತೀವಿ, ಕಾರ್ಟಿಲೇಜ್ ಅಂತಾರೆ. ಇದೇನ್ ಮಾಡುತ್ತೆ, ಎರಡು ಮೂಳೆ ಮೂವ್ ಆದಾಗ ಅದ್ರ ಮಧ್ಯೆ ಫ್ರಿಕ್ಷನ್, ಘರ್ಷಣೆ ಆಗ್ಬಾರ್ದು ಅಂತ ಈ ತರ ಸ್ಮೂತ್ ಆಗಿ ಒಂದು ಶಾಕ್ ಅಬ್ಸಾರ್ಬರ್ ತರ ಇರುತ್ತೆ. ಸವಿತಾ ಅಂದ್ರೇನು? ಈ ತರ ಇರುವಂತದ್ದು ಸವಿದಿ ಆ ಕವರಿಂಗ್ ಅನ್ನೋದು ಸ್ವಲ್ಪ ಸವಿತಾ ಹೋಗುತ್ತೆ. ಸೊ ತೆಳು ಹಾಕೊಂಡು ಹೋಗುತ್ತೆ. ಈಗ ಒಂದು ಕಾಮನ್ ಮ್ಯಾನ್ ಅಲ್ಲಿ ಹೇಳ್ಬೇಕು ಅಂದ್ರೆ, ನಿಮ್ಮ ಟೈರ್ ಏನ್ ಗಾಡಿ ಟೈರ್ ಇರುತ್ತೋ ಹೆಂಗೆ ಸವಿಯುತ್ತೋ ಅದೇ ತರ ಈ ಬುಷ್ ಸವಿಯಕ್ ಶುರು ಆಗುತ್ತೆ. ಅದು ಸವಿಯಕ್ ಶುರು ಮಾಡಿದಾಗ ಅದ್ರ ಕೆಳಗಡೆ ಇರೋ ಮೂಳೆ ಎಕ್ಸ್ಪೋಸ್ ಆಗುತ್ತೆ. ನೋಡಿ, ಇದನ್ನ ಮೈಲ್ಡ್ ಟು ಮಾಡ್ರೇಟ್ ಅಂದ್ರೆ ಒಂದು 50% ಸವಿತಾ ಅಂತೀವಿ, ಇದನ್ನ ಕಂಪ್ಲೀಟ್ ಸವಿತಾ ಅಂತೀವಿ. ಇಲ್ಲಿ ನೋಡ್ಬೋದು ನೀವು ಡಿಫ್ರೆನ್ಸ್. ಇಲ್ಲಿ ಫಸ್ಟ್ ಫಸ್ಟ್ ಸವಿತಾ ಶುರುವಾಗಿದೆ, ಈ ಸ್ಟೇಜ್ ಅಲ್ಲಿ ಕಂಪ್ಲೀಟ್ ಆಗಿ ಅದ್ರ ಕವರಿಂಗ್ ಸೌದೋಗಿ ಅಲ್ಲಿರೋ ಮೂಳೆ ಎಕ್ಸ್ಪೋಸ್ ಆಗಿದೆ. ಇದೇನಾಗುತ್ತೆ, ಮೂಳೆ ಮೂಳೆ ಮೇಲೆ ಕೂತ್ಕೊಂಡಾಗ ಅದು ಫ್ರಿಕ್ಷನ್, ಈ ಸ್ಯಾಂಡ್ ಪೇಪರ್ ತರ ಏನಿರುತ್ತೆ ಅದು ಉಜ್ಜುತ್ತೆ, ಆವಾಗ ನಮಗೆ ನೋವು ಬರುತ್ತೆ. ಇದನ್ನ ಎಂಡ್ ಸ್ಟೇಜ್ ಆರ್ಥರೈಟಿಸ್ ಅಂತ ಹೇಳ್ತೀವಿ. ಸೊ ಈ ಆರ್ಥರೈಟಿಸ್ಗೆ ಏನ್ ಟ್ರೀಟ್ಮೆಂಟ್ ಡಾಕ್ಟರ್, ಇದಕ್ಕೇನು ಮಾಡಕ್ಕೆ ಆಗಲ್ವಾ ಅಂತಾರೆ. ಈ ಆರ್ಥರೈಟಿಸ್ ಫ್ಯಾಮಿಲಿಯಿಂದ ಬರೋದಲ್ಲ, ಜೆನೆಟಿಕ್ ಅಲ್ಲ. ಅಫ್ಕೋರ್ಸ್ ನಿಮ್ಮ ಪೇರೆಂಟ್ಸ್ ಏನಾದ್ರು ಚಿಕ್ಕ ವಯಸ್ಸಲ್ಲೇ ಸವಿತಾ ಇದ್ರೆ ನಿಮ್ಗೂ ಚಿಕ್ಕ ವಯಸ್ಸಲ್ಲಿ ಬರೋ ಚಾನ್ಸ್ ಇದೆ. ಅಥವಾ ಇನ್ನೊಂದು ಇನ್ಫ್ಲಮೇಟರಿ ಅಂತೀವಿ, ರುಮಾಟಿಸಮ್, ವಾಯು ಅಂದ್ರೆ ನಿಮ್ಮ ರಕ್ತದಲ್ಲಿ ಸ್ವಲ್ಪ ಇರುತ್ತೆ, ಅದರಿಂದ ಜಾಯಿಂಟ್ ಸವಿತಾ ಇರ್ಬೋದು, ಅಂಥದ್ದು ಫ್ಯಾಮಿಲಿ ಬರ್ಬೋದು. ಬಟ್ ಮೆಜಾರಿಟಿನ ನಾವು ಪ್ರೈಮರಿ ಆರ್ಥರೈಟಿಸ್ ಅಂತೀವಿ, ಇನ್ which ನಮ್ಗೆ ಆ ಕಾರಣ ಗೊತ್ತಿಲ್ಲ ಯಾಕೆ ನಿಮ್ ಜಾಯಿಂಟ್ ಸವಿಯುತ್ತೆ ಅಂತ. ಸೊ ಈ ತರ ಜಾಯಿಂಟ್ ಸೌದೋದಾಗ ಇದಕ್ಕೆ ಫಸ್ಟ್ ಸ್ಟೇಜಸ್ ಅಲ್ಲಿ ಬಹಳ ಸುಲಭ ಇದೆ ಟ್ರೀಟ್ಮೆಂಟ್. ಫಸ್ಟ್ ತೂಕ ಕಮ್ಮಿ ಮಾಡ್ಕೊಳ್ಳೋದು. ಏನ್ ಸೈನ್ಸ್ ಹೇಳುತ್ತೆ ಅಂದ್ರೆ, ನೀವು 10% ನಿಮ್ ಬಾಡಿ ತೂಕ ಕಮ್ಮಿ ಮಾಡ್ಕೊಂಡ್ರೆ ನಿಮಗೆ ಆಪರೇಷನ್ ಬರೋದು 5 ವರ್ಷ ಪೋಸ್ಟ್ಪೋನ್ ಮಾಡ್ಬೋದು ಅಂತ. ಸೊ 10%, ನೀವು 50 ಕೆಜಿ ಇದ್ರೆ 5 ಕೆಜಿ, ಇದು ಬಹಳ ಇಂಪಾರ್ಟೆಂಟ್. ಎರಡನೇದು ಫಿಸಿಯೋಥೆರಪಿ ಅಂತೀವಿ. ಅಂದ್ರೆ ಏನ್ ಮಾಡ್ತೀವಿ, ಇದಕ್ಕಿರುವಂತ ಮಾಂಸಖಂಡ, ಅದು ಕ್ವಾಡ್ರಿಸೆಪ್ಸ್ ಅಂತೀವಿ, ಅದನ್ನ ಗಟ್ಟಿ ಮಾಡ್ಕೊಂಡ್ರೆ ಈ ಮಂಡಿ ಲೋಡ್ನ ಈ ಮಾಂಸಖಂಡಗಳು ತಗೋತವೆ. ಸೊ ನೀವು ಕಲ್ತ್ಕೊಂಡು ನೀವೇ ಮಾಡ್ಬೇಕು. ಮೂರನೇದು ಅರ್ಲಿಲಿ ಈ ಮೆಟ್ಲು ಹತ್ತಿಳಿಯೋದು, ಕೆಳಗಡೆ ಚಪ್ಪಲಿ ಪಕ್ಲೆ ಹಾಕೊಂಡು ಕೂತ್ಕೊಳ್ಳೋದು, ಇಂಡಿಯನ್ ಟಾಯ್ಲೆಟ್, ಎಲ್ಲಿ ಎಕ್ಸ್ಟ್ರಾ ಪ್ರೆಷರ್ ಬೀಳುತ್ತೋ ಅಂತದನ್ನ ಸ್ಟಾಪ್ ಮಾಡ್ಬೇಕು. ನಾರ್ಮಲ್ ವಾಕಿಂಗ್ ತೊಂದರೆ ಇಲ್ಲ, ಸಮಾನವಾಗಿರೋ ಕಡೆ ಎಷ್ಟಾರು ವಾಕ್ ಮಾಡಿ, ಬಟ್ ಏರಿಳಿತಾ ಇರೋ ಕಡೆ ಕಮ್ಮಿ ಮಾಡ್ಬೇಕು. ನಾವು coming to the last stage ನೋಡಿ, ಈ ಸ್ಟೇಜ್ ಇಂದ ಈ ಮೂರನೇ ಸ್ಟೇಜ್ ಬರಕ್ಕೆ ಸ್ವಲ್ಪ ಜನಕ್ಕೆ 5 ವರ್ಷ ತಗೊಳುತ್ತೆ, ಸ್ವಲ್ಪ ಜನಕ್ಕೆ 10 ವರ್ಷ ತಗೊಳುತ್ತೆ. ಬಟ್ ಒಂದು ಸತಿ ಪರ್ಮನೆಂಟ್ ಆಗಿ ಮಂಡಿ ಚಿಪ್ಪು ಸೌದೋದ್ಮೇಲೆ ಅನ್ಫಾರ್ಚುನೇಟ್ಲಿ ಈ ನಾನು ಫಸ್ಟ್ ಹೇಳಿದ್ ಯಾವ್ದು ವರ್ಕೌಟ್ ಆಗಲ್ಲ, ಯಾಕಂದ್ರೆ ಅಲ್ಲಿ ಏನ್ ಬುಷೆ ಇಲ್ಲ. ಇಂಥದಕ್ಕೆ ಪರ್ಮನೆಂಟ್ ಉಪಾಯ ಅಂದ್ರೆ ಮಂಡಿ ಚಿಪ್ ರಿಪ್ಲೇಸ್ಮೆಂಟ್. ಈ ಮಂಡಿ ಚಿಪ್ ರಿಪ್ಲೇಸ್ಮೆಂಟ್ ಅಂದ್ರೆ ಏನು, ಯಾವ ಮೂಳೆ ಸೌದಿತ್ತೋ ಆ 2 ಮಿಲಿಮೀಟರ್ ಏನ್ ಸೌದಿತ್ತೋ ಅದಕ್ ಮಾತ್ರ ನಾವು ಒಂದು ಕ್ಯಾಪ್ ಅಂತ ಹಾಕಿ ಒಂದು ರಬ್ಬರ್ ಅಂತ ಇಟ್ಟು ಕೆಳಗಡೆ ಒಂದು ಪ್ಲೇಟ್ ಇಡ್ತೀವಿ. ಸೊ ಅದೇನಾಗುತ್ತೆ, ಮೂಳೆ ಮೂಳೆ ಟಚ್ ಆಗಲ್ಲ, ಆ ನೋವು ಹೋಗುತ್ತೆ. This is what is called a knee replacement. ಇದು ಈ ಮಂಡಿ ಚಿಪ್ಪದು ನಾವು 35 ವರ್ಷಗಳಿಂದ ಮಾಡ್ತಾ ಇದೀವಿ. ಇದನ್ನ ಕನ್ವೆನ್ಷನಲ್ ನೀ ಅಂತೀವಿ. ಅಂದ್ರೆ ಏನ್ ಮಾಡ್ತೀವಿ, ಕಟ್ ಮಾಡಿ ಒಂದು ಜಿಗ್ ಅಂತ ಇರುತ್ತೆ, ಅದನ್ನ ಅಟ್ಯಾಚ್ ಮಾಡಿ ಮೂಳೆನ ಕಟ್ ಮಾಡ್ತಾ ಇದ್ವಿ. ಬಟ್ ಇವಾಗ ಎಷ್ಟು ಸೈನ್ಸ್ ಮುಂದುವರೆದಿದೆ ಅಂದ್ರೆ, ನಾವು ಪರ್ಸನಲೈಸ್ಡ್ ಅಂದ್ರೆ ನಿಮ್ಮ ಮಂಡಿಗೆ ಬೇಕಾಗುವಂತಹ ತರ ನಾವು ಮೂಳೆ ಕಟ್ ಮಾಡಿ ಇಂಪ್ಲಾಂಟ್ ಹಾಕ್ತಾ ಇದೀವಿ. ಇದಕ್ಕೆ AI ಇಂದ ರೋಬೋಟಿಕ್ ನೀ ಅಂತ ಮಾಡ್ತಾ ಇದೀವಿ. ಸೊ ಇದ್ರದ್ದು ಬಹಳ ಸೈನ್ಸ್ ಇವಾಲ್ವ್ ಆಗಿದೆ. ಇದ್ರದ್ದು 95% ಗಿಂತ ಹೆಚ್ಚು ಸಕ್ಸಸ್ ರೇಟ್ ಇದೆ. ಬಟ್ ಅಫ್ಕೋರ್ಸ್ ಎನಿ ಆಪರೇಷನ್ ನಲ್ಲಿ ಒಂದು ರಿಸ್ಕ್ ಅನ್ನೋದು ಇದ್ದೇ ಇರುತ್ತೆ. ಬಟ್ ಅಡ್ವಾನ್ಸ್ಮೆಂಟ್ ಆಫ್ ಅನಸ್ಥೀಸಿಯಾ, ನಿಮ್ ಅನಸ್ಥೀಸಿಯಾ ನೋವು ಕಮ್ಮಿ ಮಾಡಕ್ಕೆ, ಫಿಸಿಯೋಥೆರಪಿ ಇಂಪ್ರೂವ್ ಆಗಿ, ಈ ಇಂಪ್ಲಾಂಟ್ ಡಿಸೈನ್ ಇಂಪ್ರೂವ್ ಆಗಿರೋದ್ರಿಂದ ಇದರ ಔಟ್ಕಮ್ ಬಹಳ ಚೆನ್ನಾಗಿದೆ. ಸೊ ಈ ಆರ್ಥ್ರೈಟಿಸ್ ಡೇ ದಿನ ನಾನು ಏನ್ ಹೇಳೋದು ಅಂದ್ರೆ, ನಿಮ್ಗೆ ಮಂಡಿ ನೋವು, ಊತ, ಕಟಕಟ ಸೌಂಡ್ ಇವೆಲ್ಲ ಶುರು ಆದ್ರೆ ಇಗ್ನೋರ್ ಮಾಡ್ಬೇಡಿ. ಯಾಕಂದ್ರೆ ಅರ್ಲಿ ಸ್ಟೇಜ್ ಅಲ್ಲಿ ನಾವೇನಾದ್ರು ಐಡೆಂಟಿಫೈ ಮಾಡಿದ್ರೆ ಸಿಂಪಲ್ ಥಿಂಗ್ಸ್ ಇಂದ ಈ ಸ್ಟೇಜ್ ಬರೋದನ್ನ ಡಿಲೇ ಮಾಡ್ಬೋದು. ಬಟ್ ಒಂದ್ಸತಿ ಈ ಸ್ಟೇಜ್ ಬಂದ್ಬಿಟ್ಟು ಎಂಡ್ ಸ್ಟೇಜ್ ಆರ್ಥ್ರೈಟಿಸ್ ಕೊನೆ ಸ್ಟೇಜ್ ಬಂದ್ಬಿಟ್ರೆ ಅನ್ಫಾರ್ಚುನೇಟ್ಲಿ ಸರ್ಜರಿ ಬಿಟ್ರೆ ಬೇರೆ ಆಪ್ಷನ್ ಇರಲ್ಲ. ಸೊ ಇವತ್ತು ನಾನು ಏನ್ ಹೇಳ್ತಾ ಇದ್ದೀನಿ, ಅವೇರ್ನೆಸ್ ಇಂಪಾರ್ಟೆಂಟ್. ಈ ಆರ್ಥ್ರೈಟಿಸ್ ಅಂದ್ರೆ ಏನು, ಈ ಜಾಯಿಂಟ್ ನೋವು ಬರೋದು, ಈ ಸ್ಟಿಫ್ನೆಸ್ ಬರೋದು, ಊತ ಬರೋದು, ಈ ಕ್ಲಿಕ್ಕಿ ಸೌಂಡ್ ಅಂದ್ರೆ ಕಟಕಟ ಸೌಂಡ್ ಬರೋದು, ಎಸ್ಪೆಷಲಿ ಮೆಟ್ಲು ಹತ್ತಿಲ್ದಾಗೆಲ್ಲ ಬರಕ್ ಶುರು ಆದ್ರೆ ನೀವು ಆಗ್ಲೇ ಹೋಗಿ ಒಬ್ಬ ಮೂಳೆ ತಜ್ಞನ್ನ ನೋಡಿ. ಯಾಕಂದ್ರೆ ಸಿಂಪಲ್ ಥಿಂಗ್ಸ್, ತೂಕ ಕಮ್ಮಿ ಮಾಡ್ಕೊಳ್ಳೋದ್ರಿಂದ, ಸಿಂಪಲ್ ಟ್ಯಾಬ್ಲೆಟ್ಸ್ ತಗೊಳ್ಳೋದ್ರಿಂದ, ಎಕ್ಸಸೈಸ್, ಫಿಸಿಕಲ್ ಥೆರಪಿ ಮಾಡೋದ್ರಿಂದ ನಾವು ಈ ಸ್ಟೇಜ್ನ ಈ ಸ್ಟೇಜ್ ಬರೋದನ್ನ ಡಿಲೇ ಮಾಡ್ಬೋದು. Because ಒಂದು ಸತಿ ಒಂದು ಮೂಳೆ ಪೂರ್ತಿಯಾಗಿ ಸೌದೋದ್ರೆ ನಾವ್ ಏನೇ ಮಾಡಿದ್ರು ಇದನ್ನ ರಿವರ್ಸ್ ಮಾಡಕ್ಕಾಗಲ್ಲ.
ಸೊ ಆವಾಗ ಏನಾಗುತ್ತೆ, ಒಂದು ಮಂಡಿ ನೋವಿರೋದ್ರಿಂದ ಎಲ್ಲಾ ತೂಕ ನೀವು ಇನ್ನೊಂದು ಮಂಡಿಗೆ ಹಾಕಿ ಆ ಮಂಡಿನೂ ಸವಿಯೋ ಚಾನ್ಸ್ ಇರುತ್ತೆ. ಸೊ ಅಂತ ಸಿಚುಯೇಷನ್ ಹೋಗೋ ಬದಲು ಈ ಸ್ಟೇಜ್ ಅಲ್ಲಿ ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮ. Because unfortunately ಏನಾರು ಆ ಸ್ಟೇಜ್ ಬಂದ್ಬಿಟ್ರೆ, ಇವಾಗ ನಮ್ಮ ಹತ್ರ ಅತ್ಯಾಧುನಿಕ ಆದಂತ ತಂತ್ರಜ್ಞಾನ ಇದೆ, ಇಂಪ್ಲಾಂಟ್ಸ್ ಇದೆ. ಈ ಮಂಡಿ ಚಿಪ್ ಮಾಡೋದ್ರಿಂದ ಡೆಫಿನೆಟ್ ಆಗಿ ನಿಮ್ ನೋವು ಹೋಗಿ ನಿಮ್ಮ ಲೈಫ್ ಸ್ಟೈಲ್, ನಿಮ್ಮ ಈ ಸವ್ಯಕ್ಕಿಂತ ಮೊದಲೇ ಇರುವಂತ ಲೈಫ್ ಸ್ಟೈಲ್ ನ ನೀವು ಗೇನ್ ಮಾಡ್ಕೋಬಹುದು. Thank you, ನಮಸ್ಕಾರ.